ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯ ನವೀನ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತು ಅಥರ್ವನ್ಗೆ ಸ್ಕೂಲ್ ರಜಾ. ಬೆಳಿಗ್ಗೆಯಿಂದ ಅವನು ನೋಡ್ಕೊಳ್ಳೋದೇ ಆಗುತ್ತೆ. ಸ್ಕೂಲ್ ಇಲ್ಲ ಅಂತ ಅಂದ್ರೆ ಮಕ್ಕಳನ್ನ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಏನಾದ್ರೂ ಮಾಡ್ತಾನೆ ಇರ್ತಾನೆ. ಬೆಳಿಗ್ಗೆ ಆಂಟಿ ಬಂದು ಗುಡ್ಸಿ ಒರ್ಸಿ ಎಲ್ಲ ಹೋಗ್ ಹೋಗಿದ್ದಾಯ್ತು. ಬಟ್ ಅವನು ಒಂಚೂರೂ ಮನೇನ ಆ ಥರ ಇಟ್ಟಿಲ್ಲ, ಫುಲ್ ಮೆಸ್ಸಿ ಮೆಸ್ಸಿ ಮಾಡಿ ಇಟ್ಬಿಟ್ಟಿದ್ದಾನೆ. ಏನಾದ್ರೂ ಅವ್ನಿಗೆ ಬೋರ್ ಆಗ್ತಾ ಇರುತ್ತಲ್ಲ, ಅದ್ರಲ್ಲೂ ಒಬ್ನೇ ಅಲ್ವಾ, ಅವನಿಗೆ ಏನಾದ್ರೂ ಮಾಡ್ಬೇಕು ಅಂತ ಅನ್ಸ್ತಾ ಇರುತ್ತೆ. ಆ ಶೋಕೇಸಿಂದ ಏನಾದ್ರೂ ತೆಗಿಯೋದು, ಎಳಿಯೋದು, ಆ ಕ್ರಯನ್ಸ್ ಸ್ಕೆಚ್ ಪೆನ್ ಎಲ್ಲ ಸೋಫಾ ಮೇಲೆ ಹಂಗೆ ಹಾಕ್ಬಿಟ್ಟಿದ್ದಾನೆ. ಕವರ್ ಇಲ್ಲ ಅಂದ್ರೆ ಏನ್ ಗತಿ ಆಗ್ತಿತ್ತೋ ಗೊತ್ತಿಲ್ಲ. ಸೊ ಬೆಳಿಗ್ಗೆ ಬಂದು ಟಿಫನ್ ಚಪಾತಿ ಮತ್ತೆ ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡಿದ್ದೆ. ಸೊ ಅವನೇ ಕೇಳ್ಕೊಂಡಿದ್ದ ಇವತ್ತು ಚಪಾತಿ ಬೇಕು ಅಂತ ಅಂದ್ಬಿಟ್ಟು. ಸೊ ಚಪಾತಿ ತಿಂದ. ಈಗ ಮಧ್ಯಾಹ್ನ ಲಂಚ್ಗೆ ಏನೇನು ಸಾಂಬಾರ್ ಮಾಡ್ಬೇಕಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಫೋನ್ ಮಾಡಿದ್ರು, ಸೋರೆಕಾಯಿ ಬಸ್ಸಾರು ಮಾಡಿದ್ದೀನಿ, ಕೊಟ್ಟು ಕಳಿಸ್ತೀನಿ ಅಂತ ಅಂದ್ಬಿಟ್ಟು. ಇನ್ನು ಇವತ್ತು ಜೀವಿತ ಹಾಸ್ಟೆಲಲ್ಲಿ, ಅಂದ್ರೆ ನಮ್ಮ ಅಕ್ಕನ ಮಗ ಹಾಸ್ಟೆಲಲ್ಲಿ ಇದ್ದಾನಲ್ವಾ, ಅಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ ಅಂತ ಅಕ್ಕ ಬಾವ ಅಲ್ಲಿಗೆ ಹೋಗಿದ್ದಾರೆ. ಬರ್ತಾ ಹಾಗೆ ಇಲ್ಲಿಗೆ ಬನ್ನಿ ಅಂತ ಅಂದೆ. ಚಪಾತಿ ಇದೆ ಮತ್ತೆ ಸ್ವಲ್ಪ ಪಲ್ಯ ಇದೆ, ಬಾವಂಗ್ ಅದನ್ನ ಸ್ವಲ್ಪ ಕೊಟ್ಬಿಟ್ಟು ಅಮ್ಮ ಹೇಗಿದ್ರು ಸಾಂಬಾರ್ ಕೊಡ್ತಾರಲ್ಲ, ಇಲ್ಲೇ ರೈಸ್ ಮಾಡ್ಕೊಳ್ಳೋಣ, ಇಲ್ಲೇ ಊಟಕ್ಕೆ ಬನ್ನಿ ಅಂತ. ಜೊತೆಗೆ ಗಸಗಸೆ ಪಾಯಸ ಅಂದ್ರೆ ನಮ್ಮ ಬಾವಂಗ್ ಇಷ್ಟ, ಅದನ್ನ ಇವತ್ತು ಮಾಡೋಣ ಅಂತ ಅನ್ಕೊಂಡಿದೀನಿ. ಅವತ್ ಮಾಡಿದಾಗ ಮಾಡಿದ್ದೆ ನಾನು, ಈ ತರ ಟ್ರೈ ಮಾಡಿದೆ ಅಂತ ಹೇಳಿದ್ನಲ್ಲ ಅಕ್ಕ, ಏ ನಂಗೂ ಇಷ್ಟ ಗಸಗಸೆ ಪಾಯಸ ಅಂತ ಹೇಳ್ತಾ ಇದ್ರು. ಸೊ ಹೇಗಿದ್ರು ಬರ್ತಾರಲ್ಲ, ಈಗ ಪಾಯಸ ಮಾಡೋಣ ಅಂತ. ಅಡ್ಗೆ ಮಾಡೋದೇನು ಇಲ್ಲ ಅಂದ್ರೆ ಈ ತರ ಎಕ್ಸ್ಟ್ರಾ ಏನಾದ್ರು ಒಂದು ರೆಸಿಪಿ ಮಾಡ್ಬೋದು. ಸಾಂಬಾರ್ ಏನಾದ್ರು ಮಾಡಿ ಮತ್ತೆ ಮಾಡೋದಕ್ಕೆ ನಂಗೆ ಮೇ ಬಿ ಟಯರ್ಡ್ ಆಗ್ತಿತ್ತೇನೋ. ಹೇಳದ್ನಲ್ಲ, ಅಯ್ಯೋ ಇನ್ನೇನು ಡೆಲಿವರಿ ಆಗ್ಬಿಡುತ್ತೇನೋ, ಇದಕ್ಕೆ ಏನೂ ಕೆಲಸ ಮಾಡ್ತಾ ಇರ್ಲಿಲ್ಲ. ಈಗ ಮತ್ತೆ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದೀನಿ ನಾನು. ಸೊ ಈಗ ಗಸಗಸೆ ಪಾಯಸಕ್ಕೆ ರೆಡಿ ಮಾಡ್ಕೊಬೇಕು. ನವೀನ್ ಆಫೀಸ್ಗೆ ಹೋಗಿದ್ದಾರೆ, ಇನ್ನೇನು ಲಂಚ್ ಟೈಮ್ ಆಗ್ತಾ ಇದೆ, ಬರ್ತಾರೆ ಇನ್ನೇನು. ಹಾಲು ಬೇಕಿತ್ತು ನನಗೆ, ತಗೊಂಡ್ ಬನ್ನಿ ಅಂತ ಹೇಳಿದ್ದೀನಿ, ಮೆಸೇಜ್ ಹಾಕಿದ್ದೀನಿ. ಅದೇ ನೋಡಿದಾರೋ ಇಲ್ವೋ, ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ತಗೊಂಡ್ ಬರಬಹುದು ಅಂತ ಅನ್ಕೋತೀನಿ. ನಾರ್ಮಲ್ ಮೆಸೇಜೇ ಮಾಡಿದ್ದೀನಿ, ಟೆಕ್ಸ್ಟ್ ಮೆಸೇಜು. ಅದೇನು ಮಾಡ್ತಾರೋ. ನನಗೆ ಅಷ್ಟರಲ್ಲಿ ಬೇರೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವನೇನೋ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ, ಯಾವಾಗ ಬಂದು ಮಮ್ಮಿ ಅಂತ ಮತ್ತೆ ಹಿಡ್ಕೋತಾನೋ ಗೊತ್ತಿಲ್ಲ. ಅವನಿಗೂ ಬೋರ್ ಆಗ್ತಿರುತ್ತಲ್ವಾ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಟ ಆಡಬೇಕು. ನಾನು ಇಷ್ಟೋ ತನಕ ಅವನ ಜೊತೆನೇ ಆಯಿತು ಬೆಳಿಗ್ಗೆಯಿಂದ. ಅವನಿಗೆ ನಾನು ತಿಂಡಿ ರೆಡಿ ರೆಡಿ ಮಾಡಿಬಿಟ್ಟು ಅವನಿಗೆ ತಿನ್ನಿಸಿ, ಆಮೇಲೆ ಅವನಿಗೆ ಫ್ರೆಶ್ ಅಪ್ ಮಾಡಿಸಿ, ನಾನು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳೋದೇ ಇಷ್ಟೊತ್ತಾಗೆ ಆಯಿತು. ಆಲ್ರೆಡಿ ಟ್ವೆಲ್ ಫಾರ್ಟಿ ಫೈವ್ ಆ ಥರ ಟೈಮ್ ಆಗಿಬಿಟ್ಟಿದೆ. ಇನ್ನು ಮತ್ತೆ ಅವನ ಜೊತೆನೇ ಇದ್ರೆ ನಂಗೆ ಬೇರೆ ಕೆಲಸಗಳಾಗಲ್ಲ ಅಂದ್ಬಿಟ್ಟು ನಾನೀಗ ಕಿಚನ್ಗೆ ಬಂದೆ. ಸೊ ಈಗ ನಾನು ಪಾಯಸಕ್ಕೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬೆಲ್ಲ ಎಲ್ಲ ಇದೆ, ಬೆಲ್ಲ ಏನೇನು ಬೇಕು ಎಲ್ಲವೂ ಇದೆ. ಹಾಲೊಂದು ಸ್ವಲ್ಪ ಕಡಿಮೆ ಇದೆ, ನಂಗೆ ಇನ್ನು ಸ್ವಲ್ಪ ಹಾಲು ಬೇಕು, ಅದಕ್ಕೆ ಅವರಿಗೆ ಮೆಸೇಜ್ ಮಾಡಿದ್ದೀನಿ ತಗೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಇನ್ನು ಕೊಬ್ಬರಿ, ತೆಂಗಿನಕಾಯಿ ಇನ್ನೆಲ್ಲ ಇದೆ.
ಇವತ್ತಂತೂ ಬಿಸಿಲೇ ಇಲ್ಲ, ಫುಲ್ಲು ಮೋಡ ತರ ಇದೆ. ನಾನು ಕಿಚನ್ ಅಲ್ಲಿ ಲೈಟ್ಸ್ ಆನ್ ಮಾಡ್ಕೊಂಡಿದ್ದೀನಿ, ಕಾಣಿಸೋದೇ ಇಲ್ಲ. ಫುಲ್ ಕತ್ಲೆ ಕತ್ಲೆ ತರ ಮೋಡ ಆಗ್ಬಿಟ್ಟಿದೆ. ಏನೋ ನಾಳೆಯಿಂದ ಸ್ವಲ್ಪ ಮಳೆ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಆ, ಹೇಳ್ತಾ ಇದ್ದಾರೆ. ನೋಡ್ಬೇಕು. ಒಂಥರ ಬಿಸಿಲಿದ್ರೆ ಆಕ್ಟಿವ್ ಆಗಿರಕ್ಕಾಗೋದು ಮನುಷ್ಯ, ಇಲ್ಲಾಂದ್ರೆ ನಾವು ಸೋಂಬೇರಿಗಳ ತರ ಆಗ್ಬಿಡ್ತೀವಿ. ನೋಡೋಣ, ಬಿಸಿಲು ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಸ್ತಾ ಇದೆ, ಬಟ್ ಬೆಳಿಗ್ಗೆಯಿಂದ ಅಂತೂ ಸಿಕ್ಕಾಪಟ್ಟೆ ಮೋಡ ತರನೇ ಇತ್ತು. ಸುಮ್ಮನೆ ಚಳಿ ಆಗ್ತಾ ಇರುತ್ತಲ್ವಾ, ಆರಾಮಾಗಿ ಮಲ್ಕೊಬಿಡೋಣ, ಏನ್ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ. ಸ್ವಲ್ಪ ಆಕ್ಟಿವ್ ಆಗಿ ಇರಕ್ಕೆ ಆಗಲ್ಲ ಬಿಸಿಲಿಲ್ಲ ಅಂತ ಅಂದ್ರೆ. ಇದು ರಮ್ಯಾ, ಇದು ಫ್ರೈಡೆ ಚೆನ್ನಾಗಿದೆ ದಿನ, ಆರನೇ ತಾರೀಕು ಹೋಗ್ಬಿಟ್ಟು ಆಪರೇಷನ್ ಮಾಡಿಸ್ಕೊಬಿಡಿ ಅಂತ. ನಾನು ಹೇಳಿದ್ನಲ್ಲ, ಫಿಫ್ತ್ಗೊಂದು ಸ್ಕ್ಯಾನ್ ಇದೆ, ಆ ಸ್ಕ್ಯಾನ್ ಮಾಡಾದ್ಮೇಲೆ ಹೇಳ್ತಾರೆ. ಆ, ಅಂದ್ರೆ ಆ, ಮಗುನ ಈಗ ನಾವು ಭೂಮಿಗೆ ಕರ್ಕೊಂಡು ಬರೋದಕ್ಕೆ ಅದು ರೆಡಿ ಇದೆಯಾ ಅಥವಾ ಇನ್ನು ಸ್ವಲ್ಪ ದಿನ ಆಗ್ಬೇಕಾ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಆ ಒಂದು ಸ್ಕ್ಯಾನ್ ಮೇಲೆ ಡಿಪೆಂಡ್ ಆಗಿದೆ. ಆ, ಒಂದು ಡೇಟ್ ಅವತ್ತು ಮೇ ಬಿ ಥರ್ಸ್ಡೇ ಗೊತ್ತಾಗುತ್ತೆ ನನಗೆ ಯಾವ ಡೇಟಿಗೆ ನಾನು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ. ಸೊ ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು ಆಯಿತಾ ನಂಗೆ. ಇನ್ನೇನು ನಾನು ನೆಕ್ಸ್ಟ್ ವೀಕೇ ಆಗ್ಬಿಡುತ್ತೆ, ನಾಳೆ ನಾಡ್ದೆ ಡೆಲಿವರಿ ಆಗ್ಬಿಡುತ್ತೆ ಅನ್ನೋದು ಮೈಂಡಲ್ಲಿ ಇದ್ದಿದ್ರಿಂದ ನಾನೇನೋ ಒಂಥರ ಆರಾಮಾಗೇ ಇರಲಿಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಈಗ ಸ್ವಲ್ಪ ಕೂಲಾಗಿದ್ದೀನಿ. ಓಕೆ, ಇನ್ನೂ ಟೈಮ್ ಇದೆ ಅನಿಸುತ್ತೆ, ಅವಾಗ ಆದಾಗ ಆಗಲಿ ಅಂತ ಅಂದ್ಕೊಂಡು ಸ್ವಲ್ಪ ಆರಾಮಾಗಿದ್ದೀನಿ.
ಸೊ ಕಾಲ್ ಮಾಡಿದ್ರು ಭಾವ, ಡ್ಯೂಟಿಗೆ ಹೋಗ್ಬೇಕಂತೆ, ಬೇಗ ಬೇಗ ಮಾಡು ಅಂತ ಅಂದ್ಬಿಟ್ಟು. ನಾನು ಫುಲ್ ಅರ್ಜೆಂಟ್ ಅರ್ಜೆಂಟಲ್ಲಿ ಚಪಾತಿ ಎಲ್ಲ ಮಾಡಿ ಹಾಕ್ಕೊಟ್ಟೆ. ಅವರು ಊಟ ಮಾಡ್ತಾಯಿದ್ರು. ನಾನು ಪಾಯಸ ಮಾಡೋ ತನಕ ಟೈಮ್ ಆಗಿಬಿಡುತ್ತಾ ಏನೋ ಅಂತ ಅನ್ಕೋತಾ ಇದ್ದೆ. ಹಾಗೆ ಅವ್ರಿಗೆ ಊಟ ಎಲ್ಲ ಆದಮೇಲೆ ಟೀ ಎಲ್ಲ, ಅವ್ರು ಟೀ ಕುಡಿಯೋ ಅಭ್ಯಾಸ ಇದೆ, ಮಧ್ಯಾಹ್ನ ಆಗಲಿ ಸಂಜೆ ಆಗಲಿ. ಒಟ್ಟಿನಲ್ಲಿ ನಮ್ಮ ಭಾವ ಜಾಸ್ತಿ ಅವಾಗವಾಗ ಟೀ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಟೀ ಎಲ್ಲ ಮಾಡಿಕೊಟ್ಟು ಅವ್ರದ್ದು ಊಟ ಎಲ್ಲ ಮುಗೀತು. ಅಷ್ಟರಲ್ಲಿ ನಾನು ಬಾಕ್ಸಿಗೆ ಪಾಯಸ ಹಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಚಿಂಟುಗೆ, ಅಕ್ಕಂಗೆ ಮತ್ತು ಭಾವಂಗೆ ಎಲ್ಲ ಬಾಕ್ಸಿಗೆ ಪಾಯಸ ಹಾಕ್ತೆ. ಇನ್ನು ಅವರು ಜೀವಿತಕ್ಕೆ ಅಂತ ಅಂದ್ಬಿಟ್ಟು ಊಟ ತೊಗೊಂಡೋಗಿದ್ರಲ್ಲ ಬ್ಯಾಗು, ಅದೇ ಬ್ಯಾಗಲ್ಲಿ ಇಟ್ಕೊತಾ ಇದ್ದಾರೆ. ಈಗ ಅದನ್ನು ತೊಗೊಂಡು ಅವರು ಅರ್ಜೆಂಟಲ್ಲಿ ಡ್ಯೂಟಿಗೆ ಹೋಗಬೇಕಿತ್ತು, ಅಲ್ಲೆಲ್ಲ ಹೋಗಿ ಬಂದರು. ಸೊ ಈಗ ಇಮಿಡಿಯೇಟಾಗಿ ಡ್ಯೂಟಿಗೆ ಹೋಗಬೇಕಿತ್ತು. ಸೊ ಅಲ್ಲೇ ಟೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಬಾಕ್ಸಿಗೆ ಹಾಕ್ಕೊಟ್ಬಿಟ್ಟೆ. ಅವರು ಈಗ ಅಕ್ಕ ಮತ್ತು ಭಾವ ಎಲ್ಲ ಹೋಗ್ತಾ ಇದ್ದಾರೆ ಮನೆಗೆ. ನಮ್ಮ ಅಥರ್ವ ಮುಂಚೆ ಓಡೊಟ್ಟೋಗ್ಬಿಡ್ತಾ ಇದ್ದ, ಯಾರಾದರೂ ಹಿಂಗೆ ಜೊತೆಲಿದ್ದರೆ. ಹೊಸ ಮನೆಗೆ ಬಂದಿದ್ದೆ ಆಯಿತು, ನಮ್ಮ ಅಮ್ಮನ ಮನೆ ಕಡೆ ತಿರುಗೂ ನೋಡಲ್ಲ. ನಾನು ನವೀನ್ ಇಬ್ಬರಲ್ಲಿ ಒಬ್ಬರು ಹೋದರೆ ಅಷ್ಟೇ ಅವನು ಹೋಗೋದು, ಇಲ್ಲ ಅಂದರೆ ಹೋಗೋದೇ ಇಲ್ಲ ಎಲ್ಲಿಗೂ. ಈಗ ನಾವು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸೋರೆಕಾಯಿ ಸಾಂಬಾರು ಮತ್ತು ಅನ್ನ ಬೇಳೆ ಜೊತೆ ಹಾಕಿ ಮಾಡಿದರು ಅಮ್ಮ, ಈಗ ತುಂಬ ಶೀತ ಆಗಿಬಿಡುತ್ತೆ ಅಂದ್ಬಿಟ್ಟು.
ಹೇಗಿದೆ ಪಾಯಸ?
ಇಷ್ಟು ಸಖತ್ತಾಗಿ ಮಾಡಿದ್ಯಾ, ಸಖತ್ತಾಗಿದೆ.
ಅವತ್ತು ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿತ್ತಲ್ವ ನವೀನ್, ಅಕ್ಕಿ ಜಾಸ್ತಿ ಹಾಕ್ಬಿಟ್ಟು ಕರೆಕ್ಟಾಗೈತೆ.
ಹ್ಞೂ ಹ್ಞೂ ಹೌದು, ತುಂಬ ಚೆನ್ನಾಗಿದೆ.
ಆಮೇಲೆ ಏನಂತೆ ಗೊತ್ತಾ, ಗಸಗಸೆ ಪಾಯಸಕ್ಕೆ ಸ್ವಲ್ಪ ಸ್ವೀಟ್ ಆಗಿರ್ಬೇಕಂತೆ, ಆಗ ಚೆನ್ನಾಗಿರುತ್ತಂತೆ.
ಹ್ಞೂ ಹೌದು,
ಇಷ್ಟ ಆಯ್ತಾ? ನನಗೂ ಇಷ್ಟ ಆಯಿತು, ತಗೊಬರ್ತೀನಿ.
ಇನ್ನೂ ಸ್ವಲ್ಪ ಬೇಕು ಅನಿಸುತ್ತೆ, ತೊಗೊಂಬ.
ಇದೆ. ಅಥರ್ವ ಎಲ್ಲೋದ? ಅಥರ್ವ, ಅಥರ್ವ, ಏನಾದರೂ ಒಂದು ತರಲೆ ಕೆಲಸ. ಬೆಳಗ್ಗೆಯಿಂದ ಎಷ್ಟು ಗೋಳ್ ಕೊಟ್ಟ ಗೊತ್ತಾ ನನಗೆ.
ಅಲ್ಲೇ ಕಾಣ್ತಾ ಇಲ್ಲ ಕ್ಯಾಮ್ರಾದಲ್ಲಿ.
ಅಲ್ಲೇನೋ ಮಾಡ್ತವನೆ. ಅಥರ್ವ, ಏಯ್ ಕಳ್ಳ, ಹೊಸ್ಲಲ್ಲಿ ನಾವು ಆಂಟಿಗೆ ದುಡ್ಡು ಕೊಟ್ಬಿಟ್ಟು ರಂಗೋಲಿ ಬಿಡ್ಸೋದು. ಇವನು ಅವ್ರು ಹಿಂಗ್ ಹೋಗಿದ ತಕ್ಷಣ ಎಲ್ಲಾನು ಅಳ್ಸೋದು ರಂಗೋಲಿನೆಲ್ಲ.
ಹಾಗೆ ಒಂದು ಪಾರ್ಸೆಲ್ ಕೂಡ ಬಂತು, ಕೊರಿಯರು ಕೊಟ್ಬಿಟ್ಟು ಹೋದರು. ಅಥರ್ವಂಗೆ ಫುಲ್ ಕ್ಯೂರಿಯಾಸಿಟಿ, ಅಥರ್ವಂಗೆ ಏನೋ ಆಟ ಸಾಮಾನಿದೆ ಅಂತ ಹೇಳಿಬಿಟ್ಟೆ. ಅವನು ಫುಲ್ ಖುಷಿಯಾಗ್ಬಿಟ್ಟ. ಆಮೇಲೆ ಅವ್ರ ಪಪ್ಪ ಇದು ನಿನ್ಗಲ್ಲ, ನೆಕ್ಸ್ಟ್ ಬರುತ್ತಲ್ಲ ಪಾಪು ಅದಕ್ಕೆ ಅಂದ ತಕ್ಷಣ ಅಲ್ಲೇ ಬಿದ್ದು ಓದಾಡ್ತಿದ್ದಾನೆ ನೋಡಿ. ಈಗಲೇ ಇಷ್ಟೊಂದು ಹಠ ಮಾಡೋದು ಕಲ್ತ್ಕೊಬಿಟ್ಟವನೆ. ಸೊ ಇಲ್ಲ ಇದು ನಿನಗೇನೆ ಅಂದ್ಕೊಂಡು ನಾನು ಸಮಾಧಾನ ಮಾಡೋದು ನವೀನ್ಗೆ. ನವೀನ್ ಯಾವಾಗಲೂ ಅಳ್ಸೋದ್ರಲ್ಲೇ ಇರ್ತೀರಲ್ಲ ನವೀನ್ ಅಂತ ರೇಗಿಸ್ತಾ ಇರ್ತೀನಿ ನಾನು. ಅವ್ರು ಹೆಂಗೆ ಅಂದರೆ ಮಕ್ಳಿಗೇನಾದರೂ ರೇಗಿಸ್ತಿರ್ಬೇಕು, ಅವನಿಗೇನಾದರೂ ಹಿಂಸೆ ಕೊಡೋದು, ಅವನು ಅಳಬೇಕು, ಆ ಥರ. ನನಗೆ ಹಂಗೆಲ್ಲ ಆಗಲ್ಲ. ಕಾಮಾಗಿರಬೇಕು ಮಕ್ಕಳು ಯಾವಾಗ್ಲೂ. ಇಲ್ಲ ಇಲ್ಲ ಅಂತ ಅಂದ್ಬಿಟ್ಟು ನಾನು ಸಮಾಧಾನ ಮಾಡಿದೆ. ಅವ್ನು ಓಪನ್ ಮಾಡಿ ಓಪನ್ ಮಾಡಿ ಅಂತ, ಇಲ್ಲ ಅಥರ್ವ ಅದನ್ನು ವೀಡಿಯೋ ಶೂಟ್ ಮಾಡ್ಕೊಬೇಕು ನಾನು, ಆವಾಗ ಓಪನ್ ಮಾಡೋಣ ಆಯಿತಾ, ಈಗ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅವನಿಗೆ. ಡೋರ್ ಕ್ಲೋಸ್ ಮಾಡು ಅಂತ, ಸ್ವಲ್ಪ ಚಳಿನೇ ಇತ್ತಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ. ನವೀನ್ ಮತ್ತೆ ಈಗ ಆಫೀಸಿಗೆ ಹೋಗಬೇಕಿತ್ತು. ಸೊ ನಾನು ಅಥರ್ವ ಈಗ ಮಲ್ಕೊಳ್ಳೋ ಪ್ಲ್ಯಾನು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದೇಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಅವನಿಗೆ ಆ ಗಿಫ್ಟ್ ಬಾಕ್ಸ್ ಏನಿದೆ ಅದರಲ್ಲಿ ಅಂತ ಅಂದ್ಬಿಟ್ಟು ಓಪನ್ ಮಾಡೋಣ ಅಂದ್ಬಿಟ್ಟು ನಾನು ಅಥರ್ವ ಮಲ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಆಮೇಲೆ ಅಮ್ಮ ಒಂದು ಐದು ಮುಕ್ಕಾಲಲ್ಲಿ ನನಗೊಂದು ಕೊರಿಯರ್ ಬಂದಿತ್ತು, ಅದು ಅಮ್ಮನ ಮನೆ ಅಡ್ರೆಸ್ ಕೊಟ್ಟಿದ್ದೆ. ಸೊ ಅದನ್ನು ತೊಗೊಂಡು ಬಂದಿದ್ದರು. ಹಾಗೆ ವಾಕ್ ಮಾಡಿಕೊಂಡು ಅವ್ರಿಗೂ ಪಾಯಸ ಹಾಕ್ಕೊಟ್ಟೆ. ಅವತ್ತು ಫಸ್ಟ್ ಟೈಮ್ ಮಾಡಿದ್ದಲ್ಲ, ಅವತ್ತಿಗಿಂತ ಇವತ್ತು ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಖುಷಿ ಆಯ್ತಿತ್ತು ನನಗೆ. ಅಂದರೆ ನೋಡಿ, ಫಸ್ಟ್ ಟೈಮ್ ನಾವೇನು ಮಿಸ್ಟೇಕ್ ಮಾಡಿರ್ತೀವಿ ಅದನ್ನು ಸರಿ ಮಾಡ್ಕೊತೀವಿ ಸೆಕೆಂಡ್ ಟೈಮ್ ಮಾಡಿದಾಗ. ಸೊ ಇವನಿಗೆ ನಿದ್ದೆ ಇನ್ನೂ ಕಂಪ್ಲೀಟಾಗಿ ಆಗಿರಲಿಲ್ಲ. ರೂಮಿಂದ ನಾನು ಎದ್ದು ಬಂದಿದ್ದ ತಕ್ಷಣ ಅವನು ಜೊತೆಲೇ ಎದ್ದು ಬಂದುಬಿಡ್ತಾನೆ, ಒಬ್ಬನೇ ಮಲ್ಕೊಳ್ಳೋಕೆ ಹೆದ್ರುಕೋತಾನೆ. ಅಂದರೆ ಇದು ಸ್ವಲ್ಪ ಹೊಸ ಮನೆ ಮತ್ತು ದೊಡ್ಡ ಮನೆ ಅಲ್ವಾ, ಒಬ್ಬೊಬ್ಬನೇ ಇರೋದಕ್ಕೆ ಅಷ್ಟೊಂದು ಹೆದ್ರುಕೋತಾನೆ ಅವನು. ಸೊ ಹಾಗಾಗಿ ಬಂದು ಸೋಫಾ ಮೇಲೆ ಮಲ್ಕೊಂಡಿದ್ದ. ಆಮೇಲೆ ಸ್ವಲ್ಪ ನವೀನ್ ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದರು. ಮತ್ತು ಟೀ ಮಾಡೋದ್ರಲ್ಲಿ ಫುಲ್ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ ನವೀನ್. ಅವ್ರು ಟೀ ಮಾಡಿದ್ರೇ ಇಷ್ಟ ಆಗೋದು ಎಲ್ರಿಗೂ. ಸೊ ಟೀ ಮಾಡ್ಕೊಂಡು ಬಂದರು ಅಮ್ಮನಿಗೆ. ಮತ್ತು ನಾನು ಇವತ್ತು ಸ್ವಲ್ಪ ಯಾಕೋ ತಲೆನೋವ್ತಿದೆ ಅಂತ ಅಂದ್ಬಿಟ್ಟು ನಾನು ಲೈಟಾಗಿ ಟೀ ಕುಡಿಯೋಣ ಅಂದ್ಬಿಟ್ಟು ನಾನು ಈಸ್ಕೊಂಡು ಕುಡ್ದೆ. ಚೆನ್ನಾಗಿ ಮಾಡಿದರು. ಅಥರ್ವ ನೋಡಿ ಆ ಬಾಕ್ಸ್ ತೊಗೊಬಂದು ಓಪನ್ ಮಾಡಿ ಓಪನ್ ಮಾಡಿ ಅಂತ ಇಟ್ಕೊಂಡಿದ್ದಾನೆ. ನಾನು ಅಥರ್ವ ಇರೋ ಅಥರ್ವ ಆಮೇಲೆ ಮಾಡೋಣ, ನಿಂಗೆ ತೋರಿಸ್ತೀನಿ, ಅದು ನಿನಗೇನೆ, ಅದು ಬೇರೆ ಯಾರಿಗೂ ಅಲ್ಲ ಅಂತ ಅಂದ್ಬಿಟ್ಟು. ಅದರಲ್ಲಿ ಅವನಿಗೊಂದು ಟಾಯ್ಸ್ ಇದೆ ಅಲ್ಲಿ, ಮಕ್ಕಳದು ಒಂದು ಸ್ಕೂಟರ್ ಇದೆ. ಅದನ್ನು ಅವನು ಫುಲ್ ಎಕ್ಸೈಟ್ಮೆಂಟ್ ಅವನಿಗೆ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು. ಮಕ್ಳಿಗೆ ಹಾಗೆ ಅಲ್ವಾ, ಆಯಿತು ಓಪನ್ ಮಾಡೋಣ ಇರು ಅಂತ ಅಂದ್ಕೊಂಡು ಅವ್ನಿಗೆ ಸಮಾಧಾನ ಮಾಡಿಕೊಂಡು, ನವೀನ್ ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ನಾನು ಸುಮ್ಮನಾದೆ.
ಫ್ರೆಂಡ್ಸ್, ಇನ್ನು ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಏನು ಲೆಗ್ ಕ್ರ್ಯಾಂಪ್ಸ್ ಅಂತ ಅಂದರೆ ಕಾಲು ನೋವು ಬಗ್ಗೆ ನಾನು ಮಾತಾಡಲೇಬೇಕು. ನಂಗಂತೂ ಈ ಪ್ರೆಗ್ನೆನ್ಸಿಯಲ್ಲಿ ಎಷ್ಟರ ಮಟ್ಟಿಗೆ ಕಾಲು ನೋವು ಬಂತು ಅಂದರೆ, ಆ ಥರ ಒಂದು ಪ್ರೆಗ್ನೆನ್ಸಿಲಿ ನಂಗೆ ಅದು ಫೀಲೇ ಮಾಡಿಲ್ಲ. ಇವತ್ತು ಮಧ್ಯಾಹ್ನ ನನಗೂ ನವೀನ್ಗೂ ಅದೇ ವಿಷಯವಾಗಿ ಜಗಳ ಆಗ್ಬಿಡ್ತು. ಏನಂತ ಅಂದರೆ, ತುಂಬ ಹೊತ್ತು ತುಂಬ ಹೊತ್ತು ಏನಲ್ಲ ಅಲ್ವಾ ನವೀನ್, ಜಸ್ಟ್ ಏನೊಂದು ಇವ್ನಿಗೆ ಊಟ ಮಾಡ್ಸೋದಕ್ಕೆ ನಾನು ಎಷ್ಟೊತ್ತು ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಕುತ್ಕೊಂಡಿದ್ದಿದ್ದು.
ಹ್ಞೂ.
ಎಷ್ಟರ ಮಟ್ಟಿಗೆ ಕಾಲು ನೋವು ಬಂದ್ಬಿಡುತ್ತೆ ಅಂತ ಅಂದರೆ ಫುಲ್ಲು ಇನ್ನು ಎದ್ದೇಳಕ್ಕೆ ಆಗಲ್ಲ ನನಗೆ. ಕೆಳಗಡೆಯಿಂದ ಮೇಲ್ಗಡೆ ಎದ್ದೇಳಕ್ಕೆ ಪ್ರಾಣ ಹೋಗಂಗೆ ಆಗ ಹತ್ತು ಬಿಟ್ಟಿದ್ದೀನಿ ಆ ಪೇನ್ಗೆ ಇವತ್ತು ನಾನು.
ಅವ್ನಿಗೆ ಊಟನೂ ಮಾಡಿಸಲ್ಲ, ನಾನೇ ಮಾಡಿಸ್ಬೇಕು ಅಂದ್ಕೊಂಡು. ಅವ್ರು ಇವತ್ತು ಫುಲ್ ಬ್ಯುಸಿ, ಮಂತ್ ಎಂಡು, ಅವ್ರ ಟೆನ್ಷನಲ್ಲಿ ಅವ್ರಿದ್ರು. ನಾನು ಇವ್ನಿಗೆ ಊಟ ಮಾಡಿಸ್ಬೇಕಿತ್ತು. ಅಂದರೆ ನಾನು ಊಟ ಮಾಡೋದಕ್ಕೆ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ನಾನು ಐದು ನಿಮಿಷ ನಾನು ಬೇಗ ತಿಂದ್ಬಿಡ್ತೀನಿ. ಜಾಸ್ತಿ ಟಿ ವಿ ನೋಡ್ಕೊಂಡು ತಿನ್ನೋದು ಆ ಥರ ಏನಿಲ್ಲ. ನಾನು ತಟ್ಟೆ ಊಟ ಹಾಕ್ಕೊಂಡು ಬಂದೆ ಅಂತಂದರೆ ನನ್ನ ಫುಲ್ ಕಾನ್ಸಂಟ್ರೇಷನ್ ಊಟದ ಮೇಲೆ ಇರುತ್ತೆ, ನಾನು ಊಟ ಮಾಡಿಬಿಡ್ತೀನಿ. ಇವ್ರು ಹಾಗಲ್ಲ, ಇವ್ರುಗಳೆಲ್ಲ ಟಿ ವಿ ನೋಡ್ಕೊಂಡು, ನನ್ನ ಮಗ ಫೋನ್ ನೋಡ್ಕೊಂಡು ಹಿಂಗೆ ತಿನ್ನೋದು. ಇವನು ತಿನ್ಸೋದಕ್ಕೆ ನನಗೆ ಅರ್ಧ ಗಂಟೆ ಬೇಕು. ಪ್ರತಿ ಸಲ ಬೇಡ ಬೇಡ ಅನ್ಕೊಂಡು ನೀರು ಮಧ್ಯ ಮಧ್ಯ ಅವನಿಗೆ ಬೇಡ ಅನ್ಬೇಕಲ್ಲ, ಅದಕ್ಕೆ ನೀರು ನೀರು ಅಂತ ತೋರಿಸ್ಕೊಂಡು ತಿನ್ನಕ್ಕೆ ಒಂದು ಅರ್ಧ ಗಂಟೆ ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷನಾದರೂ ಮಿನಿಮಮ್ ಬೇಕು ಅವನಿಗೆ. ಸೊ ಹಾಗಾಗಿ ಕುತ್ಕೊಂಡು ಕೆಳಗಡೆ ನೆಕ್ಸ್ಟು ಎದ್ದೇಳೋಣ ಅಂತ ಎದ್ದೇಳ್ತೀನಿ, ಆಗಲ್ಲ. ಎಷ್ಟರ ಮಟ್ಟಿಗೆ ಕಾಲು ನೋವು ಬರುತ್ತೆ ಅಂದರೆ ಅವ ಏನಕ್ಕೆ ಈ ಥರ ಆಗುತ್ತೆ. ನಾನು ಡಾಕ್ಟರ್ನು ಕೂಡ ಕನ್ಸಲ್ಟ್ ಮಾಡಿದ್ದೆ, ಅವರು ಮೆಗ್ನೀಷಿಯಮ್ ಅದೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಅಂದರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಸೆಕೆಂಡ್ ಟ್ರೈಮಿಸ್ಟರಿಂದ ಈ ಥರ ಸ್ಟಾರ್ಟ್ ಆಗುತ್ತಂತೆ. ನಾನು ಕೇಳಿರೋ ಮಟ್ಟಿಗೆ ನನಗೆ ಹೌದು, ಗೃಹ ಪ್ರವೇಶದಲ್ಲಿ ಏನಾಗೋಯ್ತು ಅಂದರೆ ಫುಲ್ಲು ಬೆಳಿಗ್ಗೆಯಿಂದ ಗೆಸ್ಟ್ ಎಲ್ಲ ಬರ್ತಾರಲ್ವ, ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದು ಅದು ಇದು ನಿಂತ್ಕೊಂಡಂಗೆ ಇದ್ದೆ. ಫಂಕ್ಷನ್ ಮುಗೀತು, ನೆಕ್ಸ್ಟ್ ಕಾಲೇ ಬರ್ತಾ ಇಲ್ಲ ನನಗೆ, ಅಷ್ಟ್ರ ಮಟ್ಟಕ್ಕೆ ಪೇನ್ ಆಗಿದ್ದಿದ್ದು ಅವತ್ತು. ಸೊ ಅವಾಗ್ಲಿಂದ ಪೇನ್ ಕರೆಕ್ಟಾಗಿ ಸೆಕೆಂಡ್ ಟ್ರೈಮಿಸ್ಟರಿಂದ ಪೇನ್ ಶುರು ಆಯಿತು. ಅದು ಹೆಂಗೆ ಪೇನ್ ಶುರು ಆಯಿತು ಅವಾಗ್ಲಿಂದನೂ ಅಷ್ಟೇ, ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ ಅಥವಾ ತುಂಬ ಹೊತ್ತು ನಿಂತ್ಕೊಳ್ಳೋಕೆ, ತುಂಬ ಹೊತ್ತು ಅಂತ ಏನು ಬೇಡ, ಒಂದು ಹದಿನೈದು ಇಪ್ಪತ್ತು ನಿಮಿಷನೂ ಕೂಡ ನಿಂತ್ಕೊಳ್ಳೋದಕ್ಕಾಗಲ್ಲ, ಅಥವಾ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಪೇನ್ ಬಂದ್ಬಿಡುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ಥರ ಫೀಲ್ ಆಗಿತ್ತಾ, ಈ ಥರ ಪೇನು ನಿಮ್ಗೂ? ಅಂದರೆ ಪರ್ಟಿಕ್ಯುಲರ್ ಆಗಿ ಒಂದೇ ಕಾಲು ಅಂತ ಅಲ್ಲ, ಕೆಲವು ಸಲ ರೈಟ್ ಸೈಡ್ ಆದರೆ ಕೆಲವು ಸಲ ಲೆಫ್ಟ್ ಸೈಡ್ ಆಗುತ್ತೆ, ಈ ಥರ ಪೇನ್ ಬರ್ತಾ ಇರುತ್ತೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಮಧ್ಯಾಹ್ನ ಹಂಗೆ ಎಗ್ರಾಡ್ಬಿಟ್ಟೆ, ಆ ಫ್ರಸ್ಟ್ರೇಷನ್ಗೆ ಇವ್ರ ಜೊತೆ ಜಗಳ ಆಡ್ಬಿಟ್ಟೆ. ಆ ನೋವು ತಡ್ಕೊಳಕ್ ಆಗ್ತಿರ್ಲಿಲ್ವಲ್ಲ, ನಂಗೆ ಅಳುನೇ ಬಂದ್ಬಿಡ್ತು. ಏನಕ್ಕೆ ಹಿಂಗಾಗುತ್ತೆ ನಮ್ಮ ಅಮ್ಮನ ಕೇಳಿದ್ದಕ್ಕೆ, ಇಲ್ಲ ಇದು ಪ್ರೆಗ್ನೆನ್ಸಿಲಿ ಕಾಮನ್ನು, ಈ ಥರ ಆಗುತ್ತೆ. ನಾನು ಸುಮಾರು ಸಲನೂ ಹೇಳ್ಕೊಂಡಿದ್ದೀನಿ ನಿಮಗೆ, ನನಗೆ ದೇವ್ರ ಪೂಜೆ ದೇವ್ರ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಅಷ್ಟೇ ತುಂಬ ಹೊತ್ತು ಕುತ್ಕೊಂಡು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅಂದರೆ ಬೇಬಿ ಅಂದರೆ ನಾವು ಸ್ವಲ್ಪ ವೆಯ್ಟ್ ಗೇನ್ ಆದಾಗೆ ಮತ್ತು ಬ್ಲಡ್ ವೆಸಲ್ಸ್ ಬ್ಲಡ್ ಸಪ್ಲೈ ಆಗೋದ್ರಲ್ಲಿ ಡಿಫ್ರೆನ್ಸ್ ಆಗುತ್ತೆ, ಹಾಗಾಗಿ ಹಿಂಗೆಲ್ಲ ಆಗುತ್ತೆ ಅಂತ ಏನೋ ಹೇಳ್ತಾರೆ. ಬಟ್ ತುಂಬ ಪೇನ್ ಆಗಿಬಿಡುತ್ತೆ ಆ ಥರ ಕಾಲು ನೋವು ಬಂದಾಗಂತೂ ತಡ್ಕೊಳಕ್ಕೆ ಆಗಲ್ಲ ನನಗೆ. ಮತ್ತು ಇನ್ನೊಂದೇನಂತ ಅಂದರೆ, ಸುಮಾರು ಒಂದಷ್ಟು ನನಗೆ ಕಮೆಂಟ್ಸು ಯಾವ ಥರ ಬಂದಿತ್ತು ಅಂದರೆ, ಸೆಕೆಂಡ್ ಬೇಬಿಗೆ ಸೀಮಂತ ಮಾಡ್ಕೊಂಡಿದ್ದಕ್ಕೆ ಈ ಮಗುಗೆ ಸೀಮಂತ ಮಾಡ್ಕೊಬೇಕಿತ್ತ ಸೆಕೆಂಡ್ ಬೇಬಿಗೆ ಅಂದರೆ, ನನ್ನ ಯೂಟ್ಯೂಬಲ್ಲೆಲ್ಲ ತುಂಬ ಒಂಥರ ನನ್ನ ಡೈಲಿ ವ್ಲಾಗ್ಸ್ನ ನೋಡೋರಿಗೆ ಅವ್ರು ಯಾರೂ ಆ ಥರ ಕಮೆಂಟ್ ಮಾಡಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನವೀನ್ ನನಗೆ ಗಿಫ್ಟ್ ಕೊಡ್ತಿದ್ದಾರಲ್ಲ, ಅದೇ ಒಂದು ಸಾಂಗ್ ಚೆನ್ನಾಗಿದೆ ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೆ. ಅದು ನೋಡ್ಬಿಟ್ಟು ಏನು ಕಮೆಂಟು, ಸೆಕೆಂಡ್ ಬೇಬಿಗೆ ಸೀಮಂತ ಮಾಡ್ಕೋಬೇಕಿತ್ತ, ಶೋ ಆಫು ಅದು ಇದು ಅನ್ಕೊಂಡು ಕೆಲವರು ಒಂದಷ್ಟು ಜನ ಇರ್ತಾರಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡೋರು, ಅದು ಕಮೆಂಟ್ ಹಾಕಿದ್ರು. ಏನ್ ಅನ್ಸುತ್ತೆ ನವೀನ್ ನಿಂಗೆ ಅದ್ರ ಬಗ್ಗೆ?
ಮಾಮೂಲಿ ಮೊಸರಲ್ಲೂ ಕಲ್ಲುಡ್ಕೋ ಜನ ಅವರು.
ಅಂದ್ರೆ ಅಲ್ಲ, ಅವ್ರು ಯಾಕೆ ಆತರ ಅನ್ಕೋಬೇಕು? ಈಗ ನನ್ನ ಯೂಟ್ಯೂಬ್ ಅಲ್ಲಿ ನಮ್ಗೆ ಯಾಕೆ ಆತರ ನೆಗೆಟಿವ್ ಕಮೆಂಟ್ಸ್ ಬರಲ್ಲ ಅಂದ್ರೆ,
ಆದರೆ ಅವ್ರ ಮನಸ್ಥಿತಿ ಹೆಂಗೆ ಅಂದರೆ, ಇನ್ನೊಬ್ರು ಖುಷಿ ನೋಡಿ ಸಹಿಸೋಕ್ಕಾಗದೇ ಇರೋರು.
ಅಂದ್ರೆ ನಮ್ಗೆ ಇನ್ಸ್ಟಾಲಿ ಅದೊಂದು ಜಸ್ಟ್ ಒಂದು ಒಂದ್ ಫಿಫ್ಟೀನ್ ಸೆಕೆಂಡ್ಸ್ ಅಥವಾ ತರ್ಟಿ ಸೆಕೆಂಡ್ಸ್ ರೀಲ್ಸ್ ಅಷ್ಟೇ ನೋಡಿರ್ತಾರೆ. ಬಟ್ ನಮ್ಮ ಡೈಲಿ ವ್ಲಾಗ್ಸ್ ಯೂಟ್ಯೂಬಲ್ಲಿ ನಮ್ಗೆ ಆ ಥರ ಕಮೆಂಟ್ಸ್ ಬಂದಿರಲ್ಲ, ಬರ ಬಂದಿಲ್ಲ ನಂಗೆ ಆ ಥರ ಆ ಥರ ಎಲ್ಲ ನೆಗೆಟಿವ್ ಆಗಿ ಎಲ್ಲ ಅಷ್ಟೊಂದೇನು ಬಂದಿಲ್ಲ ಆಯ್ತಾ. ಅವ್ರಿಗೆ ನಾನು ಡೈಲಿ ರುಟೀನ್ ಶೇರ್ ಮಾಡ್ಕೋತಾ ಇರ್ತೀನಿ, ಅವ್ರು ನೋಡ್ತಾ ಇರ್ತಾರೆ. ಬಟ್ ಇನ್ಸ್ಟಾದಲ್ಲಿ ನೋಡೋದು ಒಂದು ಹದಿನೈದು ಸೆಕೆಂಡ್ ಮೂವತ್ತು ಸೆಕೆಂಡ್ ನೋಡ್ತಾರೆ. ಅದೇನೋ ಈ ದುಡ್ಡಿರೋರು ಮಾಡ್ಕೊಂತಾರೆ. ಹೌದು, ಅಫ್ಕೋರ್ಸ್ ಏನಾದ್ರೂ ನಾವು ಆ ಥರ ಒಂದು ಸೆಲೆಬ್ರೇಟ್ ಮಾಡ್ಕೋಬೇಕಂತಂದ್ರೆ ದುಡ್ಡು ಇರಬೇಕು.
ದುಡ್ಡು ಇಟ್ಕೊಂಡೇ ನಾವು ಮಾಡ್ತಿಲ್ಲ, ನಮ್ಮ ಕಷ್ಟ ಏನು ಅಂತ ನಮಗೆ ಗೊತ್ತಿರ್ತದೆ ಆಯಿತಾ.
ನಾವು ಅದಕ್ಕೆಲ್ಲ ಅಂದ್ರೆ ಈಗ ಅದೇ ದುಡ್ಡನ್ನ ಇಟ್ಕೊಂಡು ಇನ್ನೊಂದಕ್ಕೆ ಏನಕ್ಕಾದ್ರೂ ಮಾಡ್ಕೋಬೋದಿತ್ತು. ಬಟ್ ನಮ್ದೊಂದು ಖುಷಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ಖರ್ಚು ಮಾಡಿರ್ತೀವಿ.
ನಮ್ಗೆ ಅದ್ರಲ್ಲಿ ಖುಷಿ ಸಿಗುತ್ತೆ, ಆ ಖುಷಿ ಸಿಗುತ್ತೆ ಅನ್ನೋದಕ್ಕೆ ನಾವು ದುಡ್ಡನ್ನು ಖರ್ಚು ಮಾಡಿರ್ತೀವಿ. ಅದನ್ನು ಅವ್ರಿಗೆ ಅರ್ಥ ಆಗಲ್ಲ, ಅದನ್ನು ಮೆಚ್ಚೋಕ್ಕೂ ಆಗಲ್ಲ.
ನಮ್ ಹೇಳ್ಕೊಂಡಿದ್ದೀನಿ. ಹೌದು, ಈಗ ನನ್ನ ಯೂಟ್ಯೂಬಲ್ಲಿ ನಾನು ಮಂತ್ಲಿ ಎಷ್ಟು ಇ ಎಮ್ ಐ ಕಟ್ತೀನಿ, ನಂಗೆ ಎಷ್ಟು ಖರ್ಚು ಬೀಳುತ್ತೆ ಏನು ಅಂತೆಲ್ಲ ಹೇಳ್ಕೊಂಡಿದ್ದೀನಿ. ಪಾಪ ರೀಲ್ಸ್ ನೋಡೋರ್ಗೆ ಏನು ಗೊತ್ತಿರುತ್ತೆ ನನ್ನ ಕಷ್ಟ. ಸೊ ಯೂಟ್ಯೂಬ್ ನೋಡೋರ್ಗೆ ಡೈಲಿ ವ್ಲಾಗ್ಸಲ್ಲಿ ಹಿಂಗೆ ಹಿಂಗೆಲ್ಲ ಇದೆ ಅನ್ನೋದೆಲ್ಲ ಗೊತ್ತಿರುತ್ತೆ. ಸೊ ಮನುಷ್ಯನ್ಗೆ ಜೀವನದಲ್ಲಿ ಸಾಲ ಇದೆ ಅಂದಿದ್ ಮಾತ್ರಕ್ಕೆ ಬೇರೆ ಏನನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೇಬಾರ್ದು. ಈಗ ನಾನು ಮನೆ ಕಟ್ಬಿಟ್ಟಿದ್ದೀನಿ, ಸಾಲ ಇದೆ ಅಂತ ಅಂದ್ಬಿಟ್ಟು ಜೀವನ ಪೂರ್ತಿ ನಾನು ಯಾವ ಖುಷಿನೂ ಸೆಲೆಬ್ರೇಟ್ ಮಾಡಬಾರ್ದಾ? ಸೊ ಅದೊಂದು ಮೂಮೆಂಟ್ ಏನು ಈಗ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅದೆಲ್ಲ ಆಗಿದ್ದಿದ್ರೆ ಈಗ ಎಲ್ಲ ಆಗಿದೆಯಲ್ಲ ಬಿಡು ಅಂತ ಸುಮ್ಮನಿರ್ಬೋದಿತ್ತು.
ಹ್ಞೂ
ಸೊ ಅದೊಂದು ಮಿಸ್ ಮಾಡ್ಕೊಂಡೆ ನನ್ನ ಲೈಫಲ್ಲಿ. ಆ ಥರ ಸಣ್ಣ ಪುಟ್ಟ ಖುಷಿಗಳನ್ನ ಮಿಸ್ ಮಾಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ತಾನೇ ಈ ಪ್ರೆಗ್ನೆನ್ಸಿಯಲ್ಲಿ ಮಾಡ್ಕೊಂಡಿದ್ದು. ಸೊ ಅದು ಕೆಲವ್ರಿಗೆ ನೋ ಅದೇ ಹೇಳದ್ನಲ್ಲ, ರೀಲ್ಸ್ ನೋಡೋರ್ಗೆ ಗೊತ್ತಿರಲ್ಲ ಗೊತ್ತಿರಲ್ಲ ಕೆಲವ್ರಿಗೂ ಗೊತ್ತಿದ್ದು ಗೊತ್ತಿದ್ದು ಕೆಲವರು ಹರ್ಟ್ ಮಾಡಬೇಕು ಅಂತ ಕಮೆಂಟ್ ಮಾಡ್ತಾರೆ.
ಗೊತ್ತಿರಲ್ಲ.
ಅಂಥವ್ರಿಗೆ ಏನೋ ಮಾಡಿ, ಎಲ್ರದ್ದು ಒಪಿನಿಯನ್ ಒಂದೇ ಥರ ಇರಬೇಕು ಅಂತ ನಾವು ಅನ್ಕೊಳ್ಳೋದಕ್ಕೂ ಕೂಡ ಆಗಲ್ಲ.
ರಾಮರಾಜ್ಯ ಆಗ್ಬಿಡ್ತಿತ್ತು ಹಂಗೇನಾರು ಇದ್ದಿದ್ರೆ, ಎಲ್ಲರೂ ಒಂದೇ ಥರ ಇದ್ದಿದ್ರೆ.
ಸೊ ಇನ್ನೊಂದೇನಂತ ಅಂದ್ರೆ, ನಾನು ಹೇಳದ್ನಲ್ಲ ಅವತ್ತು ಗಿಫ್ಟ್ ಇಸ್ಕೊಳ್ಳೋದಕ್ಕೆ, ಅಂದ್ರೆ ನವೀನ್ ನೆಕ್ಲೆಸ್ ಕೊಡ್ಸಿದ್ರಲ್ಲ, ಅದು ಇಸ್ಕೊಳಕ್ ಹೋದಾಗ ಒಂದು ಪುಟ್ಟದ್ದು ಸ್ವಲ್ಪ ಗೋಲ್ಡ್ ರೇಟ್ ಕಡಿಮೆ ಆಗಿದೆ ಅಂದ್ಬಿಟ್ಟು ಮಾಡಕ್ ಹಾಕ್ಬಿಟ್ಟು ಬಂದೆ ಅಂತ, ಅದು ಕೂಡ ರೆಡಿ ಆಗಿದೆ ಅಂತ ಹೇಳಿದ್ರು. ಅದು ಇಸ್ಕೊಂಡ್ ಬರ್ಬೇಕು ಆಕ್ಚುಲಿ ಇಯರಿಂಗು. ಅದು ಇಸ್ಕೊಂಡ್ ಬಂದ್ಮೇಲೆ ನಾನು ನಿಮ್ ಜೊತೆ ಡಿಸೈನ್ ಶೇರ್ ಮಾಡ್ತೀನಿ
ನಾನು ಇವಾಗ ಎಲ್ಲೋಗ್ತಾ ಇದ್ದೆ ಇಸ್ಕೊಂಡು ಸುಮ್ಮನೆ ಇರೋ, ಡೆಲಿವರಿ ಎಲ್ಲ ಮುಗಿಲಿ ಅಂತ.
ಅಂತ ಇವ್ರು ಹೇಳ್ತವ್ರೆ.
ಬಟ್ ಆದರೆ ರಮ್ಯಂಗೆ ಎಲ್ಲೋಯ್ತೀಯ ಅಂತ ನಾನು, ರಮ್ಯಾ ಹಂಗಲ್ಲ, ಅದು ರೆಡಿ ಆಗ್ಬಿಡ್ತಲ್ಲ ಇಸ್ಕೊಂಡ್ಬಿಡ್ಬೇಕು.
ಈಗ ಈಗ ತಕ್ಷಣ ಎಲ್ಲ ಹಾಕೋಬಿಡ್ತಿದ್ದೆ ನೀನು ಅಂತ ಅಂದ್ಬಿಟ್ಟು. ನನ್ನ ಕ್ಯೂರಿಯಾಸಿಟಿ ಅದನ್ನ ನೋಡ್ಬೇಕು ಆಯ್ತಾ, ನಿಮ್ ಜೊತೆ ಶೇರ್ ಮಾಡ್ಕೋಬೇಕು, ತೋರಿಸ್ಬೇಕು ಡಿಸೈನ್ ಹೇಗಿದೆ ಯಾವ ತರ ಅಂದ್ರೆ ಸ್ವಲ್ಪ ಯುನಿಕ್ ಆಗಿದೆ ಅದು ಡಿಸೈನ್ ಆಯ್ತಾ. ಸೊ ಚೆನ್ನಾಗಿದೆ, ಅದನ್ನ ತೋರ್ಸೋಣ ಅಂತ. ಅದಕ್ಕೆ ನವೀನ್ ಈಸ್ ನನ್ಗಂತೂ ಹೋಗೋದಿಕ್ಕಾಗಲ್ಲ ಈಗ. ನವೀನ್ ಈಸ್ಕೊಂಡ್ ಬನ್ನಿ ಈಸ್ಕೊಂಡ್ ಬನ್ನಿ ಅಂತ ಇದ್ದೀನಿ, ಇವ್ರು ಹೋಗ್ತಾ ಇಲ್ಲ.
ನಾನೇ ಸ್ವಲ್ಪ
ಏ ಇರು ಈಸ್ಕೊಂಡ್ರಾಯ್ತು ಈಗ ನೀನ್, ಈಗ ಸರಿ ಈಗ ಹೋಗ್ಬಿಟ್ಟು ಈಸ್ಕೊಂಡ್ ಬಂದಿದ ತಕ್ಷಣ ಏನ್ ಹಾಕೊಂಡ್ಬಿಡ್ತೀಯ ನೀನು, ಈಗ ಏನು ಸದ್ಯಕ್ಕೆ ಯಾವ ಫಂಕ್ಷನ್ಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಮನೇಲಿ ತಗೊಬಂದು ಇಟ್ಕೊಳ್ಳೋದಕ್ಕೆ ಅಂಗಡಿಲೇ ಇರ್ಲಿ ಸುಮ್ಮನೆ ಇರೋದು ನಿಧಾನಕ್ಕೆ ಈಸ್ಕೊಳ್ಳೋಣ ಅಂತ.
ಹ್ಞೂ ಸುಮ್ಮನೆ ಡೆಡ್ ಅಮೌಂಟ್ ಈಗ ಅವ್ರಿಗೂ ಕೊಡಬೇಕು.
ಆ ಅಂದ್ರು ಅವ್ರ ಪಾಪ ಮಾಡ್ ಮಾಡಿರಲ್ವಾ ನಮ್ಗೋಸ್ಕರ
ಮಾಡಿ ಇರ್ತದೆ, ಅವ್ರ ಅಂಗಡಿಲೇ ಇರಲ್ವ ಚಿನ್ನ, ನಮ್ಮ ದುಡ್ಡು ಅವ್ರ ಮೇಲೆ ಇರಲ್ವಾ?
ಇರುತ್ತೆ. ಈಗ ಅಡ್ವಾನ್ಸ್ ಪೇ ಮಾಡಿರ್ತೀವಲ್ವಾ, ಅದ್ರ ಜೊತೆಗೆ ಗೋಲ್ಡ್ ಅವ್ರ ಹತ್ರನೇ ಇರುತ್ತೆ ತಾನೆ, ನಾವೇನ್ ತಗೊಬಂದ್ಬಿಟ್ಟಿರಲ್ಲ.
ಹ್ಞೂ ಇರುತ್ತೆ ತಾನೇ, ತೊಗೊಬಂದು
ಸೊ ನಿಧಾನಕ್ಕೆ ಈಸ್ಕೊಳ್ಳೋಣ ಇರು ಅಂತವ್ರೆ.
ಇಲ್ಲಿದ್ರು ಇಟ್ಕೊಳ್ಳೋದೆ, ಅಲ್ಲಿದ್ರು ಇರೋದೆ.
ಅಂದ್ರೆ ಸ- ಅಂದ್ರೆ ಹೆಣ್ಮಕ್ಳಿಗೊಂದು ಕ್ಯೂರಿಯಾಸಿಟಿ, ಒಂದೇನಾದ್ರೂ ಮನೆಗೆ ಏನಾದ್ರು ಒಂದ್ ಸಣ್ಣ ತಗೋ, ಅದೊಂದು ಇಯರಿಂಗೇ ಆಗಿರ್ಲಿ ಅಥವಾ ಒಂದು ಏನೇ ಒಂದಾಗಿರ್ಲಿ, ಅದು ತಗೊಂಡ್ ಬಂದ್ರೆ ಎಷ್ಟು ಸಲ ತೆಗೆದು ನೋಡ್ತೀವಿ.
ಇತ್ತು ನಾನು
ನಾನಂತೂ ನಿಜವಾಗ್ಲೂ ಈ ನೆಕ್ಲೆಸ್ಸು ಅಥವಾ ಯಾವುದೇ ಒಂದು ಗೋಲ್ಡ್ ಜ್ಯುವೆಲ್ರಿ ತಗೊಬಂದ್ರು ಅಷ್ಟೇ, ತಗ ಬಂದಾದ್ಮೇಲೆ ಒಂದು ಹತ್ತು ಸಲ ನಾನು ತೆಗೆದು ತೆಗೆದು ನೋಡಿರ್ತೀನಿ. ಅಲ್ಲಿವರೆಗೂ ನಂಗೆ ಸಮಾಧಾನನೇ ಆಗಿರಲ್ಲ, ನೋಡ್ತಾನೆ ಇರ್ತೀನಿ ಒಂದಷ್ಟು. ಆಮೇಲೆ ಅದು ಸ್ವಲ್ಪ ಹಳೇದಾಗ್ಬೇಕು.
ಯಾರ್ಯಾರು ಇವ್ರ ಥರ ಇದ್ದೀರಾ ಕಾಮೆಂಟ್ ಮಾಡಿ.
ಸೊ ನೀವು ಹೆಣ್ಮಕ್ಳು ನಂತರನೇ ಅವಾಗ ಅವಾಗ ನೋಡ್ತಾ ಇರ್ತೀರಾ, ಕಮೆಂಟ್ ಮಾಡಿ ಆಯ್ತಾ. ಇವನ್ ನೋಡಿ, ಇವನು ಟೋಪಿ ಹಾಕೊಂಡು.
ಏನಾದರೂ ಚಿನ್ನನ ಹಂಗೆ ನೋಡ್ತಾ ಇದ್ರೆ ಜಾಸ್ತಿ ಆಗುತ್ತೆ ಅಂತ ಏನಾದರೂ ಎಲ್ಲರೂ
ನಮ್ಮ ಮನ್ಸಿಗೆ ಖುಷಿ ಆಗ್ತಾ ಇರುತ್ತೆ. ಚಿನ್ನ ಏನ್ ಜಾಸ್ತಿ ಏನ್ ನೋಡಿದ್ರೆ ಚಿನ್ನ ಕಲೆಕ್ಷನ್ ಜಾಸ್ತಿ ಆಗ್ಬಿಡುತ್ತಾ?
ಖುಷಿನಾ? ಪಾಪು ಸುಮ್ಮನೆ ಇರಿ. ನಮ್ಮ ಅಥರ್ವ ಸಿಕ್ಕಾಪಟ್ಟೆ ತರಲೆ ಸರ್.
ಇವನಂತೂ ನನ್ಗೆ ಬೆಳಿಗ್ಗೆಯಿಂದ ಯಾಕೋ ಅವನು ಅವನಿಗೆ ಗಿಫ್ಟ್ ಬಂದಿದೆಯಲ್ಲ ಅದನ್ನು ಓಪನ್ ಮಾಡ್ಬೇಕಂತ. ಅವ್ರಪ್ಪ ಇವತ್ತು ಫುಲ್ ಬ್ಯುಸಿ. ಈಗ ನಾನು ಕ್ಯಾಮ್ರಾ ಮುಂದೆ ಬಂದು ಕುತ್ಕೊಂಡಿದ ತಕ್ಷಣ ಅವ್ರು ಹಿಂಗೆ ಬಂದು ಜಾಯ್ನ್ ಆದ್ರು. ಇಷ್ಟೋ ತನಕ ಕಾಲ್ ಎಲ್ಲ ಇದ್ರು.
ಕಾಲ್ಸ್ ಬರ್ತಾನೆ ಇದೆ
ಅವ್ರಿಗೆ ಮಂತ್ ಎಂಡಲ್ಲಿ ಸ್ವಲ್ಪ ನಾವ್ ಯಾರು ಮಾತಾಡ್ಸಂಗೆ ಇಲ್ಲ, ಅಷ್ಟು ಬ್ಯುಸಿ ಆಗಿರ್ತಾರೆ.
ನೋಡಿ. ಆದರೂ ಇಲ್ಲಿ ಕೂತಿದ್ದೀನಲ್ವ, ಆರಾಮಾಗಿಲ್ಲ.
ಅದಕ್ಕೆ ಅವನಿಗೂ ಬೋರ್ ಆಗ್ತಾ ಇದೆ, ಮನ್ಸೆಲ್ಲ ಆ ಕಡೆನೇ ಇದೆ. ಸೊ ಮಂತ್ ಎಂಡಲ್ಲಿ ಸ್ವಲ್ಪ ಬ್ಯುಸಿ ಆಗ್ಬಿಡ್ತಾರೆ. ಇನ್ನು ಸಾಂಬಾರಿದೆ, ರೈಸ್ ಮಾಡ್ಕೊಳ್ಳೋದು ಅಷ್ಟೇನೆ. ಏನಾದರೂ ಬಜ್ಜಿ ಆ ಥರ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು ನನಗೆ. ನವೀನ್ ಅಡುಗೆ ಮನೆಗೆ ಬರಲಿಲ್ಲ ಅಂದರೆ ನಾನು ಒಬ್ಳಿಗೆ ಮಾಡೋಕ್ಕೆ ಬೇಜಾರು. ನಾನು ಇವಾಗ ಕರೆದ್ರಂತೂ ಅವ್ರು ಬರೋದಿಲ್ಲ, ಅವ್ರ ಮನಸ್ಸು ಅಲ್ಲಿ ಇರೋದಿಲ್ಲ.
ಊಟನೇ ಬೇಡ ಅನ್ಸ್ಬಿಡುತ್ತೆ ನನಗೆ ಮಂತ್ ಎಂಡಲ್ಲಿ.
ಹಾಗಾಗಿ ಹಂಗ ಅನ್ಸುತ್ತೆ, ತಲೆನೋವು ಬಂದ್ಬಿಟ್ಟಿರುತ್ತೆ. ಸೊ ಸುಮ್ಮನೆ ಯಾಕೀಗ ರಿಸ್ಕ್, ನಾನು ಅದು ಇದು ಮಾಡೋದು ಅನ್ಕೊಂಡು ಸುಮ್ಮನೆ ಆಗಿದ್ದೀನಿ, ಒಂದು ರೈಸ್ ಒಂದು ಮಾಡ್ಕೊಳ್ಳೋಣ ಅಂತ. ಆದರೆ ಏ ಏ ಏ
ತರ್ಲು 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 ತರ್ಲೆ ತರ್ಲೆ ಹೆವಿ ತರ್ಲೆ ಅವನು, ಹೆವಿ ತರ್ಲೆ.
ಏನದು ಹೊರ್ಗಡೆನೆ ಏನಾದರೂ ತಗೊಬಂದ್ಬಿಡಿ ಅಂತ ಹೇಳ್ತೀನಿ, ಬಜ್ಜಿ ಏನಾದರೂ. ಅಲ್ಲಿ ಹಾಕಿರ್ಲಿಲ್ಲ ಅಲ್ವಾ ಮೊನ್ನೆ ಬಜ್ಜಿ?
ಗೊಣ್ಣೆ ಮುದ್ದ ಆಗೋನೆ, ಗೊಣ್ಣೆ ಮುದ್ದ ಗೊಣ್ಣೆ ಮುದ್ದ ಗೊಣ್ಣೆ ಮುದ್ದ.
ನೆಗಡಿ ಆಗ್ಬಿಟ್ಟೈತು ಅವನಿಗೆ.
ಆಯಿತು ಆಯಿತು, ಸಾರಿ ಸಾರಿ, ಕೋಪ ಬಂದಿದೆ, ಕೋಪ.
ಓಕೆ, ವ್ಲಾಗ್ ಏನ್ ಮಾಡ್ಬಿಡೋಣ ಇವತ್ತು. ಬೇರೆ ಏನು ನೆಕ್ಸ್ಟ್ ವ್ಲಾಗಲ್ಲಿ ಇನ್ ಕೇಸ್ ನವೀನ್ ಅವ್ರು ಏನಾದರೂ ನನಗೆ ಗೋಲ್ಡ್ ಇಯರಿಂಗ್ ಇಸ್ಕೊಂಡು ಬಂದು ಕೊಟ್ಟಿದ್ರೆ ಇಸ್ಕೊಂಡು ಬಂದು ಕೊಟ್ಟಿದ್ರೆ ನಾನು ನಿಮಗೆ ಅದನ್ನ ತೋರಿಸ್ತೀನಿ ಆಯ್ತಾ?
ನಾಳೆ ವ್ಲಾಗಲ್ಲಿ ನಾಳೆ ವ್ಲಾಗಲ್ಲಿ ತೋರಿಸೋಣ.
ಹ್ಮ್ ಆಯ್ತು, ನೀವು ಇಸ್ಕೊಂಡು ಬಂದ್ರೆ ತೋರಿಸ್ತೀನಿ ನಾನು.
ನಾಳೆ ತೋರ್ಸೋಣ.
ಓಕೆ,
ಹ್ಞೂ.
ಯಾಕೆ ಇವತ್ತು ಸಂಬಳ ಕ್ರೆಡಿಟ್ ಆಯ್ತಲ್ಲ, ಅದನ್ನು ಖಾಲಿ ಮಾಡುವಂತ ನೀನು
ಅದಕ್ಕೆ ಅದು ಸಮಾಧಾನ ಆಗಲ್ಲ, ಅದು ಈಸ್ಕೊಂಡು ಬರ್ತಾರೆ ಅಂತ ಹೋಪ್ಸ್ ಹಿಂಗೋಗುತ್ತೆ.
ಹಿಂಗೆ ಬರುತ್ತೆ ಫ್ರೆಂಡ್ಸ್ ಸಂಬಳ. ಮಧ್ಯಾಹ್ನ ಇವತ್ತು ಮಧ್ಯಾಹ್ನ ಬಂತು, ಅದು ಹಂಗೆ ಊಟ ಮಾಡ್ಬೇಕಾದ್ರೆ ನೋಡಲ್ಲ ನಾನು ಹೆಂಡತಿ ಮೆಸೇಜು, ಹಿಂಗೆ ಖಾಲಿ ಬಿಡಬೇಕು, ಟೈಡ್ ಟೈಡ್ ಅಡ್ವರ್ಟೈಸ್ಮೆಂಟ್ ಥರ ಹಿಂಗೆ ಬಂದು ಹಿಂಗೆ ಊಟ ಬಿಡ್ಬೇಕು ಅಂತ ನನ್ನ ಹೆಂಡತಿ.
ಆಗ್ಲೇ ಈಗ ಸ್ಕೆಚ್ ಹಾಕೋಳೆ ಈಗ. ಹ್ಮ್ ಆಗ್ಲೇ ಈಗ.
ಅಕೌಂಟಲ್ಲಿ ದುಡ್ಡು ಇರೋಕೆ ಬಿಡಲ್ಲ,
ಹಾ, ಏನೋ ನಾವು ಎಲ್ಲ ಯಾರಿಗೋಸ್ಕರ, ನಿಮ್ಮ ಮನೆಗೆ ನಿಮ್ಮ ಮಕ್ಳಿಗೋಸ್ಕರನೇ ತಾನೇ ನಾವು ಎಲ್ಲ ಮಾಡೋದು ಅಲ್ವಾ?
ಸ್ಕೀಮು. ಹಂಗೆ ಹೇಳ್ಕೊಂಡು ಹೇಳ್ಕೊಂಡೇ ನಮ್ಮನ್ನು ಖಾಲಿ ಪರ್ಸ್, ತಿಂಗಳು ಪೂರ್ತಿ ಖಾಲಿ ಪರ್ಸು.
ಆ ಯಾರಿಗೋಸ್ಕರ ಮಾಡ್ತೀವಿ ನಾವು ಎಲ್ಲ?
ಮೂವತ್ತನೇ ತಾರೀಕು ಬಂದಿದ್ದು ಸಂಬಳ ಮುಂದಿನ ತಿಂಗಳು ಐದನೇ ತಾರೀಕಿಗೆ ಇಲ್ದಂಗೆ ಮಾಡಾಕ್ಬಿಡ್ತೀರಲ್ಲಪ್ಪ.
ಅದೆಲ್ಲ ಏನು ಸೀರಿಯಸ್ಲಿ ನಾನು ಶಾಪಿಂಗು ಅದಕ್ಕೆ ಇದಕ್ಕೆ ಅಂತ ಏನು ಖರ್ಚು ಮಾಡ್ಸಿರಲ್ಲ ಫ್ರೆಂಡ್ಸ್. ಅವ್ರು ಒಳ್ಳೇದಕ್ಕೆ, ನಮ್ಮ ಮನೆಗೆ ಒಳ್ಳೇದಾಗಬೇಕು, ನನ್ನ ಮಗನ್ಗೆ ಅವ್ರಿಗೆ ಎಲ್ಲ ಒಳ್ಳೇದಾಗೋ ಥರನೇ ನಾನು ಪ್ಲಾನ್ ಮಾಡಿ ಖರ್ಚು ಮಾಡ್ಸಿರ್ತೀನಿ. ಅದ್ಬಿಟ್ಟು ಅನಾವಶ್ಯಕ ಯಾವುದೋ ಒಂದಿಷ್ಟು ಬಟ್ಟೆಗಳು ತಗೊಳೋದಿಕ್ಕೋ ಅಥವಾ ಸುಮ್ಮನೆ ಎಲ್ಲೋ ಶಾಪಿಂಗ್ ಮಾಡ್ಕೊಂಡು ಸುತ್ತಾಡ್ಕೊಂಡು ಹೋಟೆಲಲ್ಲಿ ತಿನ್ಕೊಂಡು ಆ ಥರ ಎಲ್ಲ ಏನೋ ನಾನು ಖರ್ಚು ಆ ಥರ ಎಲ್ಲ ಖರ್ಚು ಮಾಡಿಸ್ತೀನಿ ನವೀನ್. ಅವರೇ ಹೇಳ್ತಾ ಇರ್ತಾರೆ ನಿನ್ ಬಗ್ಗೆ
ನನ್ನ ಹೆಂಡತಿ ರೋಡ್ ಸೈಡ್ ಪಾನಿಪುರಿ ಗೋಬಿ ಇದ್ದರೆ ಸಾಕು, ಏನು ಸ್ಟಾರ್ ಹೋಟೆಲ್ಗೆ ಹೋಗಬೇಕು ಅಂತೇನಿಲ್ಲ.
ಒಂದಷ್ಟು ಕೊಡ್ಸ್ಬಿಟ್ರೆ ಸಾಕು, ನಾನು ಸುಮ್ಮನೆ ಆಗ್ಬಿಡ್ತೀನಿ. ಜೀವನ ಅಂದ್ರೆ ಏನು ಅಂತ ತುಂಬಾ ಚಿಕ್ಕ ವಯಸ್ಸಿಂದ ನಾವು ನೋಡ್ಕೊಂಡು ಬಂದಿದೀವಿ.
ಹ್ಞೂ
ಕಷ್ಟ ಅಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತು ಆಯ್ತಾ. ಹಾಗಾಗಿ ಅದೇ ಬೇಕು ಇದೇ ಬೇಕು ಎಲ್ಲ ತರನು ಅಡ್ಜಸ್ಟ್ ಆಗ್ತೀವಿ. ಏನು ಇಲ್ಲದೆ ಇದ್ದಾಗ ಯಾವ ತರ ಇರಬೇಕು ಅನ್ನೋದು ಗೊತ್ತು, ಎಲ್ಲ ಇದ್ದಾಗ ಯಾವ ತರ ಇರಬೇಕು ಅನ್ನೋದು ಗೊತ್ತು. ಸೊ ಹಾಗಾಗಿ ಎಲ್ಲ ತರ ಬ್ಯಾಲೆನ್ಸ್ ಮಾಡಿಕೊಂಡು ಲೈಫಲ್ಲಿ ಹೋಗ್ಬೇಕು ಅನ್ನೋದು ತುಂಬಾ ಹೇಳ್ತಾರೆ. ಏನು ಇಲ್ಲದೆ ಇದ್ದಾಗ ಕುಗ್ಗೋಗ್ಬಿಡೋದು ಅಥವಾ ಎಲ್ಲ ಬಂದಾಗ ಹೀಗ್ಬಿಡೋದು.
ಈಗ ಬಿಡೋದು.
ಹ್ಮ್ ಹ್ಮ್ ಅಂದ್ರೆ ಒಂದು ಹೇಳದ್ನಲ್ಲ, ನಮ್ಮ ಡ್ಯಾಡಿ ಒಬ್ರು ದುಡಿತಾ ಇದ್ರು ಮನೇಲಿ, ಮೂರ್ ಮಕ್ಳು ಜೊತೆಗೆ ನಮ್ಮಮ್ಮ ಎಲ್ರೂ ಅವ್ರು ನೋಡ್ಕೋತಾ ಇದ್ರು. ಅವ್ರು ಎಷ್ಟೆಲ್ಲ ಸಫರ್ ಮಾಡ್ತಾ ಇದ್ರು, ಎಷ್ಟೆಲ್ಲ ಕಷ್ಟಪಡ್ತಾ ಇದ್ರು ಅನ್ನೋದನ್ನ ನಾನು ನೀಟಾಗಿ ನೋಡ್ಬಿಟ್ಟಿದ್ದೀನಿ ಹತ್ರದಿಂದ. ಫೀಸ್ ಎಲ್ಲ ಕಟ್ಬೇಕಾದ್ರೆ ಪಾಪ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ರು, ಏನ್ ಮಾಡ್ತಾ ಇದ್ರು ಅಂತ ಎಲ್ಲ ಅದೆಲ್ಲ ಗೊತ್ತಲ್ವ ನಮ್ಗೆ. ಪರಿಸ್ಥಿತಿಗಳು ಏನ್ ಗೊತ್ತಾ, ಆಲ್ ಆಫ್ ಅ ಸಡನ್ ನಾವು ಹುಟ್ಟಿದಾಗ್ಲಿಂದ ಫುಲ್ ರಿಚ್ ಆಗಿದೀವಿ ಅಂದ್ರೆ ಅದೊಂಥರ. ಬಟ್ ಹಂಗಲ್ಲ, ನಾವು ಚಿಕ್ಕದ್ರಿಂದ ಕಷ್ಟ ನೋಡ್ಕೊಂಡ್ ಬಂದಿದೀವಿ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಅಂದ್ರೆ ಒಬ್ಬ ಅಷ್ಟೇ. ಇವತ್ತಿನ ಜನ್ರೇಷನ್ ಅಲ್ಲಿ ಈಗ ನೋಡಿ, ಈಗ ನಮ್ಮನೆ ಅಂದ್ರೆ ನವೀನ್ ಅರ್ನ್ ಮಾಡ್ತಾರೆ, ನಾನ್ ಅರ್ನ್ ಮಾಡ್ತೀನಿ, ನಾವಿಬ್ರು ಅರ್ನ್ ಮಾಡ್ತೀವಿ, ನನ್ನ ಮಗ ಒಬ್ಬ ಎಕ್ಸ್ಟ್ರಾ ಇದ್ದಾನೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಮಗು ಬರುತ್ತೆ. ಬಟ್ ಅವಾಗೆಲ್ಲ ಹಂಗಲ್ಲ, ಮೂರ್ ಜನ ನಾಲ್ಕು ಜನ ಒಬ್ರ ಮೇಲೆ ಡಿಪೆಂಡ್ ಆಗ್ಬೇಕಾಗ್ತಾ ಇತ್ತು. ಸೊ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. And thank you.
ಇಲ್ಲೂ ವಿಡಿಯೋ ಮಾಡ್ತಾವನ ಅಣ್ಣ.